Hello everyone, welcome back to Ananth Mahagowda Kannada vlogs. And today ಬಂದು ಸಂಡೇ. ಸಂಡೇ ಆಗಿರೋದ್ರಿಂದ ಇವತ್ತು ಎಲ್ಲ ಯೂಶ್ವಲಿ ಹೊರಗಡೆ ಹೋಗ್ತಾರೆ. ಬಟ್ ನಮ್ಮದೇನು ಆ ಥರ ಪ್ಲ್ಯಾನಿಂಗ್ಸ್ ಇಲ್ಲ. Because last ವೀಕೆಲ್ಲ ನಮ್ಮೂರಲ್ಲಿ ಹಬ್ಬ ಆಗಿರೋದ್ರಿಂದ, ಮಂಡ್ಯದಲ್ಲಿ ಕಾಳಮ್ಮನ ಹಬ್ಬ ಇತ್ತಲ್ಲ, ಸೊ ಹಬ್ಬ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ. ಸೊ ಅದಕ್ಕೋಸ್ಕರ ಇವತ್ತೇನು ಎಲ್ಲೂ ಹೊರಗಡೆ ಹೋಗೋ ಪ್ಲ್ಯಾನ್ ಇಲ್ಲ. ನಮ್ಮ ಮನೆಯವರು ಯೂಶ್ವಲಿ ಆಟೋಗೆ ಹೋಗಬೇಕು. ಸೊ ಅದಕ್ಕೆ ಇವಾಗ ಅವರು ಆಟೋಗೆ ಹೋಗೋಕ್ಕೆ ರೆಡಿ ಆಗ್ತಾ ಇದ್ದಾರೆ. ಅವರು ಚಿಕನ್ ತೊಗೊಂಡು ಬಂದಿಟ್ಟು ರೆಡಿ ಆಗ್ತಾ ಇದ್ದಾರೆ. ಇವಾಗ ಅವರು ಆಟೋಗೆ ಹೋಗ್ತಾರೆ. ಇನ್ನು ನನಗೆ ಏನೂ ಕೆಲಸ ಇಲ್ಲ. ನಿನ್ನೆ ನೈಟೇ ಎಲ್ಲ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸ್ಕೊಂಡಿರ್ತೀನಿ ನಾನು. ಮಾರ್ನಿಂಗ್ ಇವಾಗ ಬ್ರೇಕ್ಫಾಸ್ಟ್ ಮಾಡಿಕೊಟ್ಟೆ, ಅವರು ಬ್ರೇಕ್ಫಾಸ್ಟ್ನ ಬಾಕ್ಸಿಗೆ ತೊಗೊಂಡು ಹೋಗ್ತಾರೆ. ಸೊ ಹಾಗಾಗಿ ಇವಾಗ ನಾನು ಅವ್ರು ಏನು ಚಿಕನ್ ತಂದು ಕೊಟ್ಟಿದ್ದಾರೆ ಅದರಲ್ಲಿ ಸ್ವಲ್ಪ ಬಿರಿಯಾನಿ ಮತ್ತು ಕಬಾಬ್ ಮಾಡೋಣ ಅಂತ ಹೇಳಿ ಅದಕ್ಕೆ ಇವಾಗೆಲ್ಲ ರೆಡಿ ಮಾಡ್ಕೊಬೇಕು. ಸೊ ನಾನು ಹೇಗೆ ಸಿಂಪಲ್ಲಾಗಿ ಬಿರಿಯಾನಿ ಮಾಡ್ತೀನಿ ಅಂತ ನಿಮಗೂ ತೋರಿಸ್ತೀನಿ. ಇವಾಗ ಎಲ್ಲ ನಾನು ಬಿರಿಯಾನಿಗೆಲ್ಲ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ನಾನು ಫಸ್ಟೇ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ರೇ ನನಗೆ ತುಂಬ ಹೆಲ್ಪ್ ಆಗೋದು. ಯಾಕಂದರೆ ಒಬ್ಬಳೇ ಮಾಡೋದ್ರಿಂದ ನನಗೆ ಅದು ಇದು ತೊಗೊಂಡು ವಿಡಿಯೋ ಎಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳಿ ಫಸ್ಟೇ ನಾನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಇವಾಗೆಲ್ಲ ನಾನು ಏನೇನು ಬೇಕು ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಹೇಗೆ ಬಿರಿಯಾನಿ ಮಾಡ್ತೀನಿ ಅಂತ ಹೋಗಿ ನೋಡೋಣ.
ಸೊ ಇವಾಗ ಇಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು 2 ಸ್ಪೂನಷ್ಟು ನಾನು ಈಗ ಧನ್ಯ, ಒಂದು 2ರಿಂದ 3 ಏಲಕ್ಕಿ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಒಂದು 2 ಈರುಳ್ಳಿ ಹಚ್ಚಿಟ್ಕೊಂಡಿದ್ದೆ. ಆ ಈರುಳ್ಳಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಮೆಣಸಿನ್ಕಾಯಿ ನಿಮ್ಗೆ ಎಷ್ಟು ಬೇಕು ಖಾರ ತಕ್ಕಂತೆ ಹಾಕ್ಕೊಳ್ಳಿ. ಇದನ್ನು ಫ್ರೈ ಮಾಡಿ ಇದನ್ನು ಸಪ್ರೇಟ್ ಒಂದು ತಟ್ಟೆಗೆ ಹಾಕಿಕೊಂಡು ಇವಾಗ ಇದಕ್ಕೆ ಸ್ವಲ್ಪ ಪುದೀನ, ಕೊತ್ತಂಬರಿ, ಪಾಲಕ್ ಸೊಪ್ಪನ್ನ ಫ್ರೈ ಮಾಡಿಕೊಂಡು ಇದನ್ನು ಸಹ ಆರಕ್ಕೆ ಇಟ್ಕೊಬೇಕು. ಅದನ್ನು ಆರಕ್ಕಿಟ್ಟು ಇವಾಗ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ 2ರಿಂದ 3 ಸ್ಪೂನು ತುಪ್ಪ ಮತ್ತು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಚಕ್ಕೆ, ಲವಂಗ, ಪಲಾವ್ ಎಲೆ, ಏಲಕ್ಕಿ, ಮರಾಠಿ ಮೊಗ್ಗು, ಕಸೂರಿ ಮೇಥಿ ಮತ್ತು ಒಂದು ಎರಡೇ ಎರಡು ಮೆಣಸಿನ್ಕಾಯಿ ಸಾಕು.
ಸ್ವಲ್ಪ
2 ಮೆಣಸಿನ್ಕಾಯಿ ಯಾಕಂದರೆ ತುಂಬ ಖಾರ ಆಗಿಬಿಡುತ್ತೆ, ನಾವಲ್ಲಿ ರುಬ್ಬಕ್ಕೂ ಹಾಕ್ಕೊಂಡಿರ್ತೀವಿ. ಅದಕ್ಕೆ ಒಂದು 2-3 ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕೈ ಆಡ್ಕೊಬೇಕು. ಸೊ ಮೆಣಸಿನ್ಕಾಯಿ ನೀವು ಎಷ್ಟು ಹಾಕ್ಕೊತೀರ ನಿಮ್ಮ ಖಾರ ತಕ್ಕಂತೆ ನೀವು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಆನಂತರ ಈಗ ನೆಕ್ಸ್ಟು ನಾನು ನೀರು ಸಹ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಸೊ ಇವಾಗ ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ಸೊ ಅದಕ್ಕೆ ಇವಾಗ ನಾನು ಚಿಕನ್ ಹಾಕ್ಕೊತಾ ಇದ್ದೀನಿ. ಚಿಕನ್ ಹಾಕ್ಕೊಂಡು ಇದಕ್ಕೆ ಎಷ್ಟು ರುಚಿ ಬೇಕು ಅಷ್ಟು ರುಚಿ ಹಾಕ್ಕೊಂಡು ಸ್ವಲ್ಪ ಅರಶಿನ ಪೌಡರ್ನ ಸಹ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾವು ಚಿಕನ್ಗೆ ಎಷ್ಟು ರುಚಿ ಬೇಕು ಅಷ್ಟು ರುಚಿ ಹಾಕೊಂಬಿಟ್ರೆ ಸರಿ. ಆಮೇಲೆ ಅಕ್ಕಿಗೆ ಎಷ್ಟು ಬೇಕೋ ಅಷ್ಟು ಹಾಕೊಬೋದು ನಾವು. ಸೊ ಇವಾಗ ನಾನು ರುಚಿನೂ ಮತ್ತು ಅರಶಿನ ಎರಡೂ ಹಾಕ್ಕೊಂಡು ಇವಾಗ ಇದನ್ನು ಹಾಗೆ ಕೈ ಆಡ್ಕೊತಾ ಇದ್ದೀನಿ. ಈಗ ನೆಕ್ಸ್ಟು ನಾನು ಒಂದು ಟೊಮೆಟೊ ಹಚ್ಕೊಂಡಿದ್ದೀನಿ. ಆ ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಟೊಮೆಟೊ ಒಂದೇ ಸಾಕು, ಏಕೆಂದರೆ ನೆಕ್ಸ್ಟು ನಾವು ಮೊಸರು ಸಹ ಆ್ಯಡ್ ಮಾಡೋದಿರುತ್ತೆ. ಸೊ ಅದಕ್ಕೋಸ್ಕರ ಟೊಮೆಟೊ ಒಂದೇ ಒಂದು ಸಾಕು. ಇದನ್ನು ಸ್ವಲ್ಪ ಕೈ ಆಡ್ಕೊಳ್ಳೋಕ್ಕೆ ಬಿಟ್ಟು ನೆಕ್ಸ್ಟು ನಾನು ಇವಾಗ ಏನು ಮಸಾಲೆ ರೆಡಿ ಮಾಡ್ಕೊಂಡಿದ್ನೋ ಫ್ರೈ ಮಾಡಿ ಅದನ್ನು ಇವಾಗ ಜಾರಿಗೆ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಈಗ ಚೆನ್ನಾಗಿ ಆರಿದೆ ಇದು. ಸೊ ಅದಕ್ಕೆ ಇದು ತರ್ತರಿಯಾಗಿ ರುಬ್ಕೊಂಡ್ರೆ ಸಾಕು. ಇದು ತುಂಬ ನೈಸಾಗೂ ಏನು ಪೇಸ್ಟ್ ಬೇಡ.
ಇದನ್ನು ರುಬ್ಕೊಂಡು ಇವಾಗ ಇದನ್ನು ಒಂದು ನಾನು ಬೌಲ್ಗೆ ಹಾಕ್ಕೊತೀನಿ. ಇವಾಗ ಇದು ರೆಡಿ ಆಗಿದೆ. ಇದಾದ ನಂತರ ಸೊಪ್ಪನ್ನು ಏನು ನಾನು ಫ್ರೈ ಮಾಡ್ಕೊಂಡಿದ್ದೆ ಆ ಸೊಪ್ಪನ್ನು ಸಹ ಇವಾಗ ನಾನು ಜಾರ್ಗೆ ಹಾಕ್ಕೊಂಡು ಇದನ್ನು ಸಹ ಮಿಕ್ಸಿ ಮಾಡ್ಕೊತೀನಿ. ಇವಾಗ ಇದನ್ನು ಎತ್ತಿಟ್ಟು ನೆಕ್ಸ್ಟು ಈಗ ಮಸಾಲೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಚಿಕನ್ ಸ್ವಲ್ಪ ಆಲ್ಮೋಸ್ಟ್ ಬೆಂದಿದೆ, ಒಂದು 20% ಚಿಕನ್ ಬೆಂದರೆ ಸಾಕು. ಫುಲ್ಲು ಇದರಲ್ಲೇ ಬಾಯ್ಲ್ ಆಗಿಬಿಟ್ರೆ ಬಿರಿಯಾನಿನೆಲ್ಲ ಕಲಸೋಗ್ಬಿಡುತ್ತೆ. ಸೊ ಇವಾಗ ಏನು ನಾನು ರುಬ್ಬಿಟ್ಕೊಂಡಿದ್ದೆ ಆ ಮಸಾಲೆ ಮತ್ತು ಇದು ಸೊಪ್ಪಿಂದು ಪೇಸ್ಟು ಹಾಕ್ಕೊತಾ ಇದ್ದೀನಿ. ಇದೇ ಎಷ್ಟು ಟೇಸ್ಟ್ ಬರುತ್ತೆ ಅಂದರೆ ಕಲರು ಸಹ ಚೆನ್ನಾಗಿರುತ್ತೆ. ನಾನು ಎಕ್ಸ್ಟ್ರಾ ಏನು ಕಲರ್ ಹಾಕಲ್ಲ ಇದಕ್ಕೆ. ಏನಿದು ಸೊಪ್ಪಿಂದು ಪೇಸ್ಟ್ ಹಾಕಿರ್ತೀನೋ ಅದೇ ಎಷ್ಟು ಕಲರ್ ಇರುತ್ತೆ ಅಂತ ಅಂದರೆ ನೀವು ಫೈನಲಾಗಿ ನೋಡ್ಬೋದು ಆ ಕಲರ್ನ. ಸೊ ಇವಾಗ ಎಲ್ಲ ಮಸಾಲೆನೂ ಹಾಕ್ಕೊಂಡು ಸ್ವಲ್ಪ ಹಂಗೆ ಕೈ ಆಡ್ಕೊತೀನಿ. ಈಗ ನೆಕ್ಸ್ಟು ಒಂದು 1/4 ಲೀಟ್ರಷ್ಟು ಮೊಸರು ಹಾಕ್ಕೊತಾ ಇದ್ದೀನಿ. ಸೊ ಇಲ್ಲಿ 1/4 ಲೀಟ್ರ್ ಮೊಸರು ಹಾಕ್ಕೊಳ್ಳೋದಕ್ಕೋಸ್ಕರ ನಾನು ಅಲ್ಲಿ ಒಂದೇ ಒಂದು ಟೊಮೆಟೊ ಹಾಕ್ಕೊಂಡಿದ್ದು. ಅದಾದ ನಂತರ ಇದಕ್ಕೆ ಸ್ವಲ್ಪ ಒಂದು ಪ್ಯಾಕೆಟಷ್ಟು ಬಿರಿಯಾನಿ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಅಕ್ಕಿಗೆ ಎಷ್ಟು ಇನ್ನು ಉಪ್ಪು ಬೇಕು ಅಷ್ಟು ಹಾಕ್ಕೊಂಡು ನೆಕ್ಸ್ಟು ಅಕ್ಕಿನ ನಾನು ತೊಳೆದು ನೆನೆಸಿಟ್ಕೊಂಡಿದ್ದೆ. ಇವಾಗ ಆ ಅಕ್ಕಿ ಹಾಕ್ಕೊತಾ ಇದ್ದೀನಿ. ಆವಾಗ ನಾನು ಸ್ವಲ್ಪ ಮಾತ್ರ ನೀರು ಹಾಕ್ಕೊಂಡಿದ್ದಿದ್ದು ಅಷ್ಟೇ. ಇವಾಗ ಅಕ್ಕಿ ಹಾಕ್ಕೊಂಡು ನಂತರ ಇವಾಗ ಕಾಯಕ್ಕೆ ಎಷ್ಟು ನೀರು ಇಟ್ಕೊಂಡಿದ್ನೋ ಆ ನೀರನ್ನು ಇವಾಗ ಹಾಕ್ಕೊತಾ ಇದ್ದೀನಿ. ಸೊ ಇವಾಗ ಇದನ್ನು ಸ್ವಲ್ಪ ಕುದಿ ಎತ್ತಬೇಕು. ಇವಾಗ ಈ ಥರ ಅಕ್ಕಿ ಅಕ್ಕಿ ಥರ ಇದ್ಮೇಲೆ ಇದನ್ನ ನಾನು ದಮ್ ಕಟ್ಟಕ್ಕೆ ಬಿಡ್ತೀನಿ. ಇವಾಗ ಒಂದು ತವ ಇಟ್ಬಿಟ್ಟು ಅದ್ರ ಮೇಲೆ ನಾನು ದಮ್ ಕಟ್ತೀನಿ. ಸೊ ಒಂದು ಅದ್ರ ಅದು 2ರಿಂದ 3 ಸ್ಪೂನಷ್ಟು ತುಪ್ಪ ಹಾಕ್ತೀನಿ. ತುಪ್ಪ ಹಾಕ್ಬಿಟ್ಟು ಅದನ್ನು ಇವಾಗ ಲಿಡ್ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಸೊ ಇವಾಗ ನೆಕ್ಸ್ಟು ನಾನು ಪ್ಲೇಟ್ನ ಮುಚ್ಚಿ ಅದನ್ನು ದಮ್ ಕಟ್ಟೋಕ್ಕೆ ಬಿಟ್ಟಿದ್ದೀನಿ. ಅದು ಒಂದು 15 ನಿಮಿಷ ದಮ್ ಕಟ್ಟಾದಮೇಲೆ ಈಗ ಫೈನಲಿ ಬಿರಿಯಾನಿ ರೆಡಿಯಾಗಿದೆ. ಸೊ ಇವಾಗ ಇದು ಮೇಲೆ ಮೇಲೆ ಮಸಾಲೆ ಇದೆಯಲ್ಲ, ಇದನ್ನು ಚೆನ್ನಾಗಿ ತುರ್ಕೊಬೇಕು. ನೋಡಿ ಕಲರು ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ನೆಕ್ಸ್ಟು ನಾನು ಇಲಿ ಗುಂಡಿಗೆಕಾಯ್ದು ಹಾಗೆ ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳಿ ಕುಕ್ಕರ್ಗೆ ಈಗ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಅದಕ್ಕೆ ಒಂಚೂರು ಅರಿಶಿನ ಹಾಕ್ಕೊಂಡೆ. ಈಗ ಇದು ಇಲಿ ಗುಂಡಿಗೆಕಾಯಿ ಏನಿದೆ ಇದನ್ನು ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಕುಕ್ಕರಲ್ಲೇ ಮಾಡೋವಂಥದ್ದು, ತುಂಬ ಈಸಿ. ಇದು ಸಹ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಇದನ್ನೆಲ್ಲ ಹಾಕ್ಕೊಂಡು ಹಾಗೆ ಸ್ವಲ್ಪ ನಾನು ಇವಾಗ ಅದನ್ನು ಕೈ ಆಡ್ಕೊತೀನಿ. ಇದಕ್ಕೂ ರುಚಿಗೆ ತಕ್ಕಷ್ಟು ಎಷ್ಟು ರುಚಿ ಬೇಕು ಅಷ್ಟು ರುಚಿ ಹಾಕ್ಕೊತೀನಿ. ರುಚಿ ಹಾಕ್ಕೊಂಡು ಇವಾಗ ಅದು ಸ್ವಲ್ಪ ಬೇಯ್ತಾ ಇರಲಿ. ಈಗ ಅದಕ್ಕೆ ನಾನು ಮಸಾಲೆ ರೆಡಿ ಮಾಡ್ಕೊತೀನಿ. ಇದಕ್ಕೆ ಸಿಂಪಲ್ ಮಸಾಲೆ ಏನೂ ಇಲ್ಲ, ಸ್ವಲ್ಪ ಮೆಣಸು ಮತ್ತು ಒಂದು ಎರಡು ಗೆಡ್ಡೆ ಇಲ್ಲಾಂದರೆ 3 ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡು ಅದನ್ನು ನಾವು ಸ್ವಲ್ಪ ಪೇಸ್ಟ್ ಮಾಡ್ಕೊಬೇಕು. ಸೊ ಅದಕ್ಕೆ ಈಗ ನಾನು ಮನೇಲಿ ಮಾಡಿರೋವಂಥ 1 ಸ್ಪೂನು ಮಟನ್ ಸಾಂಬಾರು ಪೌಡರು ಮತ್ತು ಏನು ಪೇಸ್ಟ್ ಮಾಡ್ಕೊಂಡಿದ್ದೆ ಆ ಪೇಸ್ಟನ್ನು ಹಾಕ್ಬಿಟ್ಟು ಇವಾಗ ಲಿಡ್ನ ಕ್ಲೋಸ್ ಮಾಡ್ತೀನಿ. ಒಂದು 2 ವಿಜಿಲ್ಸ್ ಆದರೆ ಸಾಕು. ಇವಾಗ ರೆಡಿ ಆಗಿದೆ. ಇದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಇದನ್ನು ನೀವು ಟ್ರೈ. ನೆಕ್ಸ್ಟು ಕಬಾಬಿಗೆ ಕಲಿಸ್ಕೊಳ್ಳೋಣ ಬನ್ನಿ. ಇವಾಗ ಕಬಾಬ್ಗೆ ಕಬಾಬ್ ಪೌಡರು, ಒಂದು 3 ಹಸಿಮೆಣಸಿನ್ಕಾಯಿ, ಕರಿಬೇವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೊಟ್ಟೆ, ಕಾರ್ನ್ಫ್ಲೋರು, ಸ್ವಲ್ಪ ನಿಂಬೆಹಣ್ಣು, ಕರಿಬೇವು ಇದನ್ನೆಲ್ಲ ಹಾಕಿ ಸ್ಪೂನಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು.
ನಿಮಗೆ ಸಾಲ್ಟ್ ಬೇಕಂದರೆ ಹಾಕ್ಕೊಳ್ಳಿ. ನಾನು ಒಂದು ಸ್ವಲ್ಪ ಹಾಕ್ಕೊಂಡಿರ್ತೀನಿ, because ಪ್ಯಾಕೆಟಲ್ಲೇ ಸಾಲ್ಟ್ ಇರುತ್ತೆ. ಸೊ ಹಾಗಾಗಿ ಸಾಲ್ಟನ್ನ ಮಾತ್ರ ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ನೆಕ್ಸ್ಟು ಇದಕ್ಕೆ ನಾನು ಚಿಕನ್ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಫ್ರಿಜ್ಜಲ್ಲಿ 1 ಅವರ್ ಎತ್ತಿಡ್ತೀನಿ. 1 ಅವರ್ ಅಂತ ಏನಿಲ್ಲ, ನಾನು ಇವಾಗ ಎತ್ತಿಟ್ಟರೆ ಇನ್ನು ಸಾಯಂಕಾಲನೇ ತೆಗಿಯೋದು, because ಸಂಜೆ ಊಟಕ್ಕಲ್ವ. ಸೊ ಹಾಕೊಳ್ಳೋಕೆ ಮುಂಚೆ 1 ಅವರು ಇಲ್ಲಾಂದರೆ ಒಂದು 2 ಅವರ್ಸು ಫ್ರಿಜ್ಜಿಂದ ಆಚೆ ಇಟ್ಟಿರ್ತೀನಿ.
ಮಾಡಿ ಎಲ್ಲ ಆಯಿತು. ಸೊ ಬಿರಿಯಾನಿ ಎಲ್ಲ ರೆಡಿ ಆಗಿದೆ. ಸೊ 2 ಲೆಗ್ ಪೀಸ್ ಇತ್ತು. ಸೊ ಈ ಲೆಗ್ ಪೀಸ್ನ ಯಾವಾಗಲೂ ಏನು ಕಬಾಬ್ ಮಾಡೋದು ಅಂತ ಹೇಳಿ ಇವತ್ತು ಡಿಫ್ರೆಂಟಾಗಿ KFC ಮಾಡೋಣ ಅಂತ ಹೇಳಿ ಟ್ರೈ ಮಾಡ್ತಾ ಇದ್ದೀನಿ. ಸೊ ಯಾವ ಥರ ಬರುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೆ ಫಸ್ಟು ಇದನ್ನು ಮ್ಯಾರಿನೇಟ್ ಮಾಡಿ ಇಟ್ಕೊಬೇಕು. ಸೊ ಮ್ಯಾರಿನೇಟ್ಗೆ ಏನೇನು ಹಾಕ್ಕೊಬೇಕು ಅಂತ ಹೇಳಿ ಎಲ್ಲ ಇವಾಗ ಒಂದು ಬೌಲ್ಗೆ ಹಾಕ್ಕೊತೀನಿ. ಸೊ ಫಸ್ಟ್ಲಿ ಅದಕ್ಕೆ ಬಂದು ಮೊಸರು ಅಂದರೆ ಫುಲ್ ನಾನು ಗಟ್ಟಿ ಮೊಸರು ತೊಗೊಂಡಿಲ್ಲ, ಸ್ವಲ್ಪ ತೆಳು ಮಾಡ್ಕೊಂಡಿದ್ದೀನಿ, ಮೀನ್ಸ್ ಲೈಕ್ ಮಜ್ಜಿಗೆ ಥರ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ ನಾನು. ಒಂದು ಬೌಲ್ಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು ನಾನು ಮನೇಲೇ ಮಾಡ್ಕೊಂಡಿರೋದು. ಅಂದರೆ ಸ್ವಲ್ಪ ನಾನು ಖಾರ ತಿನ್ನೋದು ಜಾಸ್ತಿ, ಸೊ ಅದಕ್ಕೋಸ್ಕರ ನಾನು ಇದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನಿವಾಗ ಒಂದು 2 ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತೀನಿ. ಅದಾದ ನಂತರ ಚಿಲ್ಲಿ ಪೌಡರ್ ಸ್ವಲ್ಪ ಹಾಕ್ಕೊತೀನಿ ನಾನು, ಯಾಕಂದರೆ ಖಾರ ಇರೋದ್ರಿಂದ ನಾನು ತಿನ್ನೋದು ಅನ್ನೋದಕ್ಕಿಂತ ನನ್ನ ಮಗಳು ತುಂಬ ಇಷ್ಟಪಟ್ಟು ತಿಂತಾಳೆ ಇದನ್ನು. ಸೊ ಅದಕ್ಕೋಸ್ಕರ ಚಿಲ್ಲಿ ಪೌಡ್ರು ಒಂದೇ ಒಂದು ಸ್ವಲ್ಪ ಹಾಕ್ಕೊತೀನಿ ನಾನು ಚಿಲ್ಲಿ ಪೌಡ್ರನ್ನ. ಅದಾದ ನಂತರ ಇದು ಮೆಣಸಿನ ಪುಡಿ ಒಂದು ಸ್ವಲ್ಪ ಹಾಕ್ಕೊತೀನಿ ನಾನು. ಮತ್ತು ಸ್ವಲ್ಪ ಸಾಲ್ಟ್ ಹಾಕಿ ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ಈಗ ನಾನು. ಸೊ ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ ಮೊಸರು, ಸ್ವಲ್ಪ ಮೊಸರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚಿಲ್ಲಿ ಪೌಡ್ರು ಮತ್ತು ಸ್ವಲ್ಪ ಪೆಪ್ಪರ್ ಪೌಡರು, ಇಷ್ಟನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಸಾಲ್ಟು, ಯಾಕಂದರೆ ಅದು ಚಿಕನ್ಗೆ ಮ್ಯಾರಿನೇಟ್ ಮಾಡಿಟ್ಟಾಗೆ ಸಾಲ್ಟ್ ಹಾಕ್ಬಿಟ್ರೆ ಆವಾಗೇ ಅದು ಚೆನ್ನಾಗಿ ಉಪ್ಪು ಹಿಡ್ಕೊಳ್ಳುತ್ತೆ. ಸೊ ಅದಕ್ಕೆ ಇವಾಗ ಚೆನ್ನಾಗಿ ಇದನ್ನೆಲ್ಲ ನಾನು ಮಿಕ್ಸ್ ಮಾಡಿಕೊಂಡು ಇವಾಗ ಏನಿದೆ ಇದು ಚಿಕನ್ನು, ಇದು 2 ಲೆಗ್ ಪೀಸ್ನ ನಾನು ಇವಾಗ ಇದನ್ನು ಹಾಕಿ 1 ಅವರ್ ಇದನ್ನು ನಾನು ಫ್ರಿಜ್ಜಲ್ಲಿ ಇಡ್ತೀನಿ. ಸೊ ನಾನು ಆವಾಗಲೇ ಇದು ಏನು ಮ್ಯಾರಿನೇಟ್ ಮಾಡಿ ಇದು ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇದನ್ನು ಸುಮಾರು 1 ಅವರ್ ಅಷ್ಟು ನಾನು ಇದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಈಗ ಚೆನ್ನಾಗಿ ಇದು ಮಸಾಲೆ ಎಲ್ಲ ಹಿಡ್ದಿದೆ.
ಉಪ್ಪು ಎಲ್ಲ ಕರೆಕ್ಟಾಗಿ ಹಾಕಿರೋದ್ರಿಂದ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿದಿದೆ. ಸೊ ಅದಕ್ಕೆ ಇವಾಗ ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತ ಅಂದರೆ, ಸೊ ಇದನ್ನು ಡಿಪ್ ಮಾಡೋಕ್ಕೆ ಅಂತ ಹೇಳಿ ಇವಾಗ ನಾನು ಒಂದು ಚಿಕ್ಕ ಬೌಲಲ್ಲಿ, ಅಂದರೆ ಈ ಬೌಲಲ್ಲಿ ಒಂದು ಬೌಲಷ್ಟು ನಾನು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ನಾನು ಎರಡೇ ಎರಡು ಲೆಗ್ ಪೀಸ್ ಯೂಸ್ ಮಾಡ್ತಾ ಇರೋದ್ರಿಂದ ಸೊ ಇಷ್ಟು ಕ್ವಾಂಟಿಟಿ ಸಾಕು ನನಗೆ. ಇದಕ್ಕೆ 1 ಕಪ್ಪಷ್ಟು ನಾನು ಮೈದಾ ಮತ್ತು ಒಂದು 1.5 ಸ್ಪೂನಷ್ಟು ನಾನು ಇದಕ್ಕೆ ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ಎರಡು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ದೋಸೆ ಹಿಟ್ಟಿನ ಹದಕ್ಕೆ ಅಷ್ಟು ನಾವು ಇದನ್ನು
ಮಿಕ್ಸ್ ಮಾಡ್ಕೊಬೇಕು. ಈಗ ನೆಕ್ಸ್ಟು ಕಾರ್ನ್ಫ್ಲೆಕ್ಸ್ ಇರುತ್ತೆ, ಕಾರ್ನ್ಫ್ಲೆಕ್ಸ್ನ ಪೌಡರ್ ಥರ ಮಾಡ್ಕೊಬೇಕು. ಫೈನ್ ಪೌಡರ್ ಥರ ಆದರೂ ನೀವು ಸ್ಮ್ಯಾಶ್ ಮಾಡಿ ಇಟ್ಕೊಳ್ಳಿ. ಕಾರ್ನ್ಫ್ಲೋರ್ ಇಲ್ಲ ಅಂದರೆ ಬ್ರೆಡ್ ಕ್ರಮ್ಸ್ ಆದರೂ ಯೂಸ್ ಮಾಡ್ಕೊಬೋದು. ಇದೆರಡರಲ್ಲಿ ನಿಮ್ಮ ಚಾಯ್ಸು ಯಾವುದಾದ್ರೂ ಯೂಸ್ ಮಾಡ್ಕೊಬೋದು. ಇಲ್ಲಿ ನನ್ನ ಮನೇಲಿ ಕಾರ್ನ್ಫ್ಲೆಕ್ಸ್ ಇತ್ತು, ಸೊ ಹಾಗಾಗಿ ಕಾರ್ನ್ಫ್ಲೆಕ್ಸ್ನ ನಾನು ಸ್ವಲ್ಪ ಸ್ಮ್ಯಾಶ್ ಮಾಡಿ ಇಟ್ಕೊತಾ ಇದ್ದೀನಿ. ಸೊ ಇವಾಗ ಮ್ಯಾರಿನೇಟ್ ಆಗಿರೋ ಲೆಗ್ ಪೀಸ್ನ ಕಾರ್ನ್ಫ್ಲೆಕ್ಸಲ್ಲಿ ಸ್ವಲ್ಪ ಡಿಪ್ ಮಾಡಿಕೊಂಡು ನಂತರ ಇವಾಗ ನಾವು ಏನು ಅದನ್ನು ರೆಡಿ ಮಾಡ್ಕೊಂಡಿದ್ವಿ ಮೈದಾ ಹಿಟ್ಟು ಕಾರ್ನ್ಫ್ಲೋರು, ಸೊ ಇವಾಗ ಅದನ್ನು ಸಹ ನೀಟಾಗಿ ಡಿಪ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಕವರ್ ಆಗುತ್ತೋ ಅಷ್ಟು ನೀಟಾಗಿ ಅದನ್ನು ಡಿಪ್ ಮಾಡ್ಕೊಬೇಕು. ಸೊ ಮೈದಾ ಹಿಟ್ಟಲ್ಲಿ ಸಹ ಒಂದು ಸಲ ಡಿಪ್ ಆದಮೇಲೆ ಮತ್ತೆ ಕಾರ್ನ್ಫ್ಲೆಕ್ಸಲ್ಲಿ ಸಹ ನಾವು ಡಿಪ್ ಮಾಡ್ಕೊಬೇಕಾಗತ್ತೆ, ಯಾಕಂದರೆ ಮೇಲ್ಗಡೆ ಎಲ್ಲ ಅದು ಕೂರಬೇಕಲ್ಲ. ಸೊ ಅದಕ್ಕೋಸ್ಕರ ಇವಾಗ ಮೈದಾ ಹಿಟ್ಟಲ್ಲಿ ಡಿಪ್ ಮಾಡಾಯಿತು. ಈಗ ಮತ್ತೊಮ್ಮೆ ನಾನು ಕಾರ್ನ್ಫ್ಲೋರಲ್ಲಿ ಒಂದು ಸಲ ಡಿಪ್ ಮಾಡ್ಕೊತಾ ಇದ್ದೀನಿ. ಸೊ ನೀಟಾಗಿ ಅದನ್ನು ಡಿಪ್ ಮಾಡಿಕೊಂಡು ಲೆಗ್ ಪೀಸ್ ಏನಿದೆ ಅದೆಲ್ಲ ಕವರ್ ಆಗಬೇಕು, ಆ ಥರ ಡಿಪ್ ಮಾಡಿಕೊಂಡು ಮತ್ತು ನಾನು ಕಾರ್ನ್ಫ್ಲೆಕ್ಸಿಗೆ ಇನ್ನೊಂದು ಕೋಟಿಂಗನ್ನ ನಾನು ಡಿಪ್ ಮಾಡ್ಕೊತೀನಿ ನೀಟಾಗಿ ಮೇಲೆಲ್ಲ. ಅದೆಷ್ಟು ನೀಟಾಗಿ ಕೋಟಿಂಗ್ ಆಗುತ್ತೋ ಟೇಸ್ಟು ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ಇವಾಗ ನಾನು ಈ ರೀತಿ ಎಲ್ಲ ಡಿಪ್ ಮಾಡಿಕೊಂಡು ಡಸ್ಟ್ ಔಟ್ ಮಾಡ್ಕೊಬೇಕು. ಇವಾಗ ಏನು ಮೇಲುಗಡೆ ಇರುತ್ತೋ ಅದನ್ನೆಲ್ಲ ಸ್ವಲ್ಪ ಡಸ್ಟ್ ಔಟ್ ಮಾಡಿಕೊಂಡು ಆನಂತರ ನಾನು ಇವಾಗ ಎಣ್ಣೆಗೆ ಹಾಕ್ಕೊತೀನಿ. ಸೊ ಇವಾಗ ಎಣ್ಣೆ ಇಲ್ಲಿ ಕಾದಿದೆ. ಸೊ ಈಗ ನಾನೇನು ಡಿಪ್ ಮಾಡಿ ಇಟ್ಕೊಂಡಿದ್ದೀನೋ ಇವಾಗ ಅದನ್ನು ಎಣ್ಣೆಗೆ ಹಾಕಿ ಬಾಯ್ಲ್ ಮಾಡ್ಕೊತೀನಿ. ಸೊ ಇದು ಬೆಂದಾದ ನಂತರ ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ.
ಫೈನಲಿ ಈಗ ವ್ಲಾಗ್ ಮುಗಿಸೋ ಅಂಥ ಟೈಮ್ ಆಯಿತು. ಸೊ ನೀವು ಎಲ್ಲ ನೋಡಿದ್ರಿ ಅಲ್ವಾ ನಾನು ಬಿರಿಯಾನಿ ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ. ನಾನು ಯೂಶ್ವಲಿ ಯಾವಾಗಲೂ ಬಿರಿಯಾನಿ ಇದೇ ರೀತಿ ಮಾಡೋದು, ಯಾಕಂದರೆ ತುಂಬ ಈಸಿಯಾಗೂ ಆಗುತ್ತೆ, ತುಂಬ ಏನು ಮೆಥಡ್ಸ್ ಇಲ್ಲ, ತುಂಬ ಮಸಾಲೆಗಳೆಲ್ಲ ಹಾಕ್ಕೊಬೇಕು ಅನ್ನೋದೆಲ್ಲ ಏನೂ ಇಲ್ಲ. ಎಲ್ಲ ಫ್ರೈ ಮಾಡಿಕೊಂಡು ರುಬ್ಕೊಂಡು ಮಾಡ್ಕೊಳ್ಳೋದು ತುಂಬ ಈಸಿಯಾಗಿದೆ. ಸೊ ನಾನು ನೀವು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಟ್ರೈ ಮಾಡಿ ಟೇಸ್ಟ್ ಹೇಳಿ ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ KFC chicken ಬಂದು ನಾನು ಇದೇ ಫಸ್ಟ್ ಟೈಮ್ ಮಾಡಿರೋದು, ಬಟ್ ನೈಸ್ ಚೆನ್ನಾಗಿ ಬಂದಿದೆ ಟೇಸ್ಟು, ಏನೂ ಇಲ್ಲ. ಕೋಟಿಂಗ್ ಸ್ವಲ್ಪ ಇನ್ನೊಂದು ಸ್ವಲ್ಪ ಹಿಡಿಬೇಕಿತ್ತು, ಕೋಟಿಂಗ್ ಒಂಚೂರು ಸರಿ ಹೋಗಿಲ್ಲ, ಅದು ಬಿಟ್ಟು ಓವರಾಲ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಸೊ ನೀವು ಟ್ರೈ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈಗಿನ ವ್ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಅಲ್ಲಿವರೆಗೂ ಟೇಕ್ ಕೇರ್ ಆಲ್, ಬಾಯ್.